Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 13, 13 ದಿನ ಆಯಿತು ನೋಡಿ ವೈಫ್ ಸ್ಟಾರ್ಟ್ ಮಾಡಿ ಎಕ್ಸಸೈಸು. ಇವತ್ತು ಬೆಳಿಗ್ಗೆನೇ ಕೋಪ ಮಾಡ್ಕೊಂಬಿಟ್ಟಿದ್ದಾಳೆ, ಎದ್ದೇಳೋಕ್ಕೆ ಆಗಲ್ಲ ಆಗಲ್ಲ ಅಂತ ಇದ್ದಾಳೆ. ಇನ್ನು ಮಾತಾಡ್ತಾ ಇಲ್ಲ ನೋಡಿ. ಹಾಯ್ ಹೇಳೋ ಖುಷಿ ನೋಡಬಾರ್ದು, ಬಿ ಪಾಸಿಟಿವ್ ಆಗಿರ್ಬೇಕು. ಯಾಕೆ ಏನೋ ಕೋಪ ಮಾಡ್ಕೊಂಡಿದ್ಯಾ? ಹಾಂ ಹೇಳು, ಎದಕ್ಕೆ ಕೋಪ ಮಾಡ್ಕೊಂಡಿದ್ಯಾ? ಹಾಂ, ಬೆಳಿಗ್ಗೆನೇ ಕೋಪ ಮಾಡ್ಕೊಂಬಿಟ್ಟಿದ್ದಾಳೆ ನೋಡಿ ಇವತ್ತು. ನನಗೆ ಆಗಲ್ಲ ಅಂದರೂ ಬಿಡಲ್ಲ ನೀನು ನೀನು ಅಂತ. ಆದರೂ ಮಾಡಿಸ್ತೀನಿ, ಸ್ವಲ್ಪ ಆಗ್ಲಿ, ಸ್ಟೇಟಸ್ ಅಪ್ಲೋಡ್ ಮಾಡ್ತೀನಿ. Thank you. ಯಾಕೆ ಖುಷಿ, ಏನಾಯ್ತಮ್ಮ, ಯಾಕೆ ಬೇಜಾರಾಗಿದೆಯಾ? ಆಯ್ತಮ್ಮ, ಮಧ್ಯಾಹ್ನ ಹೋಗಿ ಮಲ್ಕೊಂತೆ ಅಂತ. ಅದಕ್ಕೆ ಹೇಳತ್ತಾನೆ ನಾನು, ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳ್ಬೋದು. ತುಂಬ ಜನಕ್ಕೆ ನೋಡಿ ಬೆಳಗ್ಗೆ ಕಷ್ಟ ತುಂಬ ಎದ್ದೇಳೋದೆ. ನಾನು ಅದೇ ಹೇಳ್ತಿರ್ತೀನಿ, ಬೇಗ ಮಲ್ಕೊಂಬಿಡ್ಬೇಕು. ಬೇಗ ಮಲ್ಕೊಂಬಿಟ್ರೆ ಬೇಗ ಎದ್ದೇಳ್ಬೋದು. 10:30 ಮಲ್ಕೊಂಬಿಟ್ರೆ ಆರಾಮಾಗಿ ನೀವು 10 ಗಂಟೆ ಒಳಗಡೆ ಆದಷ್ಟು ಬೇಗನೆ, ಆದಷ್ಟು ಟೈಮ್ ಇದ್ದರೆ ಮಧ್ಯಾಹ್ನ ನೀವು ರೆಸ್ಟ್ ಮಾಡ್ಬೋದು. ಕೆಲವೊಬ್ಬರೆಲ್ಲ ನನಗೆ ಯಾವಾಗಲೂ ಏನು ಮೋಟಿವೇಶನ್ ಅಂದರೆ ಜೀವನದಲ್ಲಿ, ಈಗ ನೋಡಿ ನನಗೆ ನನ್ನ ಫ್ರೆಂಡ್ ಒಬ್ಬನಿದ್ದಾನೆ, ಅವ್ರದ್ದೇ ಹಾಲು ಶಾಪ್ ಇದೆ, ಹಾಲು ಹಾಕ್ತಾನೆ ನಂದಿನಿ ಇದು. ಅವ್ನು ಬೆಳಗ್ಗೆ ಎವ್ರಿ ಡೇ 3:30ಗೇನು ಗಾಡಿ ಬರುತ್ತೆ, ಗಾಡಿಗೋಸ್ಕರ ಹೋಗ್ತಾನೆ. ಆವಾಗಿಂದ ಎದ್ದೇ ಇರ್ತಾನೆ ಅವನು. ಸಮ್ಟೈಮ್ ಏನೋ ಇದ್ದರೆ ಮಧ್ಯಾಹ್ನ ಮಲ್ಕೊತಾನೆ, ಇಲ್ಲಾಂದರೆ ಇಲ್ಲವೇ ಇಲ್ಲ. ಹಿಂಗೆ ನೋಡಿ ಪೇಪರ್ ಹಾಕೋರು, ಹಾಲು ಹಾಕೋರು, ಇದು ತುಂಬ ಕಷ್ಟ. ಯಾವಾಗಲೂ ನನಗೂ ಅಷ್ಟೇ ನೋಡಿ, ಬೆಳಗ್ಗೆ ಯಾವತ್ತಾದ್ರೂ ನಂಗೆ ಅನ್ಸಿದ್ರೆ ಹಂಗೆ ನನ್ನ ಫ್ರೆಂಡನ್ನ ಜ್ಞಾಪಕ ಮಾಡ್ಕೊಂಬಿಡ್ತೀನಿ, ಈ ಥರ ಅವನಕ್ಕಿಂತ ನಾನೇನು ಬೆಟರ್ ಅಲ್ವಾ ಅನಿಸುತ್ತೆ. ಅವನಾದರೂ 3:30ಗೆ ಎದ್ದೇಳ್ತಾನೆ, ನಾನೆಲ್ಲ 4:30 5 ಗಂಟೆಲಿ ಏನು ಆರಾಮಾಗಿ ಓಕೆ ಎದ್ದೇಳ್ಬೋದು ಅನಿಸುತ್ತೆ. ಅದಕ್ಕೆ ಯಾವಾಗಲೂ ಬಿ ಪಾಸಿಟಿವ್ ಆಗಿರಬೇಕು, ಬಿಡಬಾರ್ದು. ಮಾಡ್ತೀನಿ ಅಂತಿದ್ರೆ ಅಮ್ಮ ಟೋ ಒಳಗಿಟ್ಕೋ, ಗುಡ್, ನಿಧಾನ ಕೂತ್ಕೊ, ಹಾಗೆ ಕಾಲು ಟೋ ಒಳಗಿಟ್ಕೋ, ಟೋ ಒಳಗಡೆ, ಎಸ್ ಸಿಟ್ ಬ್ಯಾಕ್, ಕೂತ್ಕೋ. 1 2 3, ಫುಲ್ ಸ್ಟ್ರೈಟ್ ಬಂದು ನಿಂತ್ಕೊಮ್ಮ. 3 4. ನಾನು ಅವತ್ತಿಂದ ಇವ್ರಿಗೆ ಅದನ್ನೇ ಹೇಳ್ಕೊಡ್ತೇನೆ. ಬಿಗ್ನೆಸ್ ಆಲ್ಮೋಸ್ಟ್ ನೀವು 4 to 5 weeks ಇದನ್ನೇ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಅದು ಸ್ಟ್ರೆಂತು, ಸ್ಟ್ಯಾಮಿನಾ ನಿಮಗೆ ಎಲ್ಲ ಗೊತ್ತಾಗುತ್ತೆ, ಪ್ರತಿಯೊಂದು ಫೀಲ್ ಮಾಡ್ತೀವಿ. ಸಡನ್ನಾಗಿ ನೀವು ವಾರ ವಾರ ಒಂದೊಂದು ಎಕ್ಸಸೈಸ್ ಚೇಂಜ್ ಮಾಡ್ತಾ ಹೋದರೆ ಅದ್ರ ಫೀಲೇ ಗೊತ್ತಾಗಲ್ಲ ನಿಮಗೆ. ಅದಕ್ಕೆ ಒಂದು 3ರಿಂದ 4 ವಾರ ಸೇಮ್ ಮಾಡಿ, ಒಂದು ತಿಂಗಳವರೆಗೂ ಸೇಮ್ ಮಾಡ್ತಾ ಇರಬೇಕು. ನಿಮಗೆ ಆ ಸ್ಟ್ರೆಂತು, ಸ್ಟ್ಯಾಮಿನಾ ಅದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ, ಬ್ಯಾಲೆನ್ಸು ಎಷ್ಟಾಗ್ತಾಯಿದೆ ನನಗೆ, ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ಹೋಗ್ಬೇಕು ನೀವು. ವಾರ ವಾರ ಒಂದಿನ ಡಂಬಲಲ್ಲಿ ಮಾಡಿದೆ, ಒಂದಿನ ಶೋಲ್ಡ್ರಲ್ಲಿ ಒಂದಿನ ರಾಡಲ್ಲಿ ಮಾಡಿದೆ, ಒಂದಿನ ಮಷೀನಲ್ಲಿ ಮಾಡಿದೆ, ಹಂಗೆ ಮಾಡೋಕೆ ಹೋಗ್ಬೇಡಿ. ಆದಷ್ಟು ಇದರಲ್ಲೇ ಮಾಡಿ. ಡಂಬಲಲ್ಲಿ ಏನು ಮಾಡಿರ್ತೀರೋ ಅದನ್ನೇ ಒಂದು 4 to 5 jerk ಹೊಡಿ ಮೇಡಮ್, ಸ್ಲೋ ಆಗಿ. ಲಾಸ್ಟು ಮೇಡಮ್ ಇದೇ ಥರ ಮಾಡಿ. ನಾನು ವೀಡಿಯೋಗೋಸ್ಕರ ಬೇಕಂತ ಚೇಂಜ್ ಮಾಡ್ಕೊತೀನಿ ನಿಧಾನ, ಅಂದರೆ ಅವಳು ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಯ್ತಂದ್ರೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊತೀನಿ ನಾನು. ನೀವು ಮಾತ್ರ ಒಂದು 4 to 5 weeks same ಮಾಡಿ. ಅಮ್ಮ ಇಡಬೇಕು ಕೆಳಗೆ. ಪುಷ್ ಹಿಂಗೆ ಇಟ್ಕೋ, ಗುಡ್. ಎರಡು ಒಟ್ಟಿಗೆ ಪುಷ್, ಗುಡ್. 1 ಹಾಗೆ ಗುಡ್. 2, ಎಲ್ಪ ಮುಂದೆನೆ push, breathe out, slow down, breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡು. ಓಕೆ ಮಾ? 3, 4, 5, good. 6, good. 7, stretch madam. 7, 8, good. 9, 10, full stretch ಆಗುತ್ತಾ? ಗುಡ್. ಲಾಸ್ಟ್ 4 ಆಗುತ್ತಮ್ಮ. ಪುಷ್, ಕೋರ್ ಟೈಟ್ ಇಟ್ಕೊ. Last 3, last 2, push, last 1, good. Relax. Back straight ನಿಂತ್ಕೊ, ಮತ್ತೆ ಫುಲ್ ಮೇಲೆ ಬಂದು ಗ್ಲೂಟ್ ಸ್ಕ್ವೀಸ್ ಮಾಡಿ. ಗುಡ್. 2, 3, 4, 5, ಗುಡ್ ಅಮ್ಮ. 6, 7, 8, ಮೇಲೆ ನಿಂತ್ಕೋಬೇಕು ಬಂದು. 8, ಗುಡ್. 9, ಸೂಪರ್ ಅಮ್ಮ. 10, good. Last 5, keep going ಆಗುತ್ತೆ. Last 4, last 3, last 3, good. Last 2 ಆಗುತ್ತೆ. Last 2, last 1, yeah super. ಹಂಗೆ ಬಿಡಮ್ಮ, ಕೆಳಗೆ ಬಿಡು, ಹುಷಾರು. ಒಂದು ಕಡೆ ಬಿಟ್ಟು. ಗುಡ್. ಲಾಸ್ಟ್ ಟೈಮ್ ನೋಡಿ ಇದರಲ್ಲಿ ಅವಳೊಂದು 15 ಮಾಡಿದ್ರು, ಇವಾಗ 17.5 ಮಾಡಿದ್ದಾಳೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಸ್ವಲ್ಪ ಸ್ಟ್ರೆಂತ್ ಇದೆ, ಒಂದು ಸ್ವಲ್ಪ ಸ್ಟ್ಯಾಮಿನಾ ಇಲ್ಲ, ಸ್ವಲ್ಪ ಲೇಜಿ ಒಂಚೂರು. ಬೆಳಗ್ಗೆಯಿಂದ ನೋಡಿ ಮಾತೇ ಇಲ್ಲ, ಕೋಪ ಮಾಡ್ಕೊಂಡಿದ್ದಾಳೆ. ಬೆಳಗ್ಗೆ ಎದ್ದೇಳಂದರೆ ಎದ್ದೇಳ್ತಾಳೆ. ಯಾಕಮ್ಮ ಕೋಪ ಮಾಡ್ಕೊಂಡಿದ್ದೆ? ಏನಕ್ಕೆ ಹೇಳು? ಹಾಂ, ಇರ್ಬೇಕಮ್ಮ, ಆಗುತ್ತೆ, ನೀನು ಆರಾಮಾಗಿ ಮಾಡ್ತೀಯ. ನಿನ್ನ ಮಧ್ಯಾಹ್ನ ಆಪ್ಷನ್ ಇದೆ, ಸ್ವಲ್ಪ ಮಲ್ಕೋಬೋದು.
ಮಲ್ಕಲ್ಲ ಮಧ್ಯಾಹ್ನ.
ಆಗುತ್ತೆ, ಆರಾಮಾಗಿರು. ಹಾಂ ಇರು, ನೆಕ್ಸ್ಟ್ ಹೇಳ್ಕೊಡ್ತೀನಿ, ಆರಾಮಾಗಿರಮ್ಮ. ಆಯಿತು, ಕೂಲ್. 1, 2, ಇಷ್ಟೇ ಇರಬೇಕಮ್ಮ. ಹಾಂ, ಇಷ್ಟೇ ಇರುತ್ತಲ್ಲ, ಎತ್ತು. 2, ಶೋಲ್ಡರ್ ಲೆವೆಲ್ ಜಾಸ್ತಿ ಇರ್ಬೇಡ. ಹಾಂ, ಗುಡ್. 3, 4, ಇಷ್ಟೇ ಅಮ್ಮ. ಹಾಂ, ಸಾಕು. 5, ಕೋರ್ ಟೈಟ್ ಇಟ್ಕೊ. Breathe out up, breathe in down. 6, 7, good. 8, 9, super ಅಮ್ಮ, ಗುಡ್ ಆಗುತ್ತೆ. Keep going. 10, last 4. ಅಪ್ಪ ಅಪ್ಪ, ನಗ್ತಿದ್ಯಾ? ಏನಾಯ್ತು?
ನಾ ಎಕ್ಸರ್ಸೈಸ್
ಹಾಂ, ಮಾಡು. ಹ್ಞೂ, ಮಾಡು ಮಾಡು. ಆಯಿತು ಅಂತ ನೆಗ್ತಾಳೆ, ಮಾಡು. ಆಯಿತು, ಲಾಸ್ಟ್ 4. ಅದೇ ಅಂತೀನಿ ನೋಡಿ, ಯಾವಾಗ ನೆಗ್ತಾಳೋ, ಯಾವಾಗ ಕೋಪ ಮಾಡ್ಕೊತಾಳೋ. ಎಸ್, ಲಾಸ್ಟು, ಲಾಸ್ಟ್ ಒನ್. ಹ್ಞೂ, ಗುಡ್. ಹಾಗೆ ಫ್ರಂಟ್ ರೈಸ್ ಮಾಡ್ತೀಯಾ? 10 ಮಾಡು ಸಾಕು. ಹತ್ರ ಇಟ್ಕೋ, ಹತ್ರ ಇಟ್ಕೋ, ಹತ್ರ ಇಟ್ಕೋ ಕೈ. ಗುಡ್, ಆಯಿತು, ಲಿಫ್ಟ್ ಮಾಡು. Good. 1 2 3, good. 4 5 6. Breathe out up, breathe in down. Slow ಆಗಿ, ಬ್ಯಾಕ್ ಮೂವ್ ಆಗಬಾರ್ದು. Come on. 8 9 10. Try ಮಾಡಿ. ಲಾಸ್ಟ್ 5. ಗುಡ್ ಕುಸುಮ, ಆಗುತ್ತೆ. Good. Last 4, last 4, last 3, last 2, last 1. Good. ಅವಾಗಲೇ ನೆಕ್ಬಿಟ್ಲು ಅಂದ್ಬಿಟ್ಟು ಅವಳ ನಕ್ ಅಂತಿಂತೂ ನಕ್ಬಿಟ್ಟಲ್ಲಮ್ಮ. ಆಗುತ್ತೆ ನನ್ನ ನೋಡಿ ನೀನು. ಹಾಂ, ಅದಕ್ಕೆ ನಿನಗೆ ಎಕ್ಸ್ಟ್ರಾ ಮಾಡಿಸಿ ನೋಡು. ಅದು ಮಾಡ್ತಿರ್ಲಿಲ್ಲ, ಅದಕ್ಕೆ ಫ್ರಂಟ್ ರೈಸು ಮಾಡಿದೆ ನೋಡು. ಹಾಂ ಕುಶಮ್ಮ, ಆರಾಮಾಗಿದೆಯಾ? ಬೇಜಾರು ಮಾಡ್ಕೋಬಾರ್ದಮ್ಮ.
ಇಲ್ಲ.
ಹ್ಞೂ, ಸ್ವಲ್ಪ ನೀರು ಕೊಡಿ, ರಿಲ್ಯಾಕ್ಸ್, ಟೇಕ್ ಬ್ರೇಕ್, ಓಕೆನಾ? ಬ್ರೀದ್ ಔಟ್ ಅಪ್ ಅಪ್ ಹಿಡ್ಕೊ ಒಂದು ಸೆಕೆಂಡ್. ಹಾಂ, ಏನಾಗಲ್ಲ, ಎತ್ತು. ಗುಡ್. 1 ಬಿಡು, ಡೌನ್ ಬಿಡು, ಇನ್ನು down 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 down. No ಅಮ್ಮ, ಇನ್ನು ಸ್ವಲ್ಪ ಬಿಡಬೇಕು. Down down down. Good good. ತುಂಬ ಜನ ಏನು ಮಾಡ್ಬಿಡ್ತಾರೆ ಅಂದರೆ, ಲೆಗ್ ಇದೆ ನೋಡಿ, ಇಲ್ಲಿಗೆ ಬರಬೇಕು, ನೀ ಮತ್ತು ಆ್ಯಂಕಲ್ ಹಿಂಗೆ ಸ್ಟ್ರೈಟಾಗಿ ಇಲ್ಲಿಗೆ ಬಂದರೆ ಇದು ಕರೆಕ್ಟ್. ಇನ್ನು ಸ್ವಲ್ಪ ಇಷ್ಟು ಬಿಡಬೇಕು, ಇಲ್ಲ ಅಲ್ಲೇ ಬಿಟ್ಬಿಟ್ರೆ ಅದು ಕಮ್ಮಿ ಎಫೆಕ್ಟಿವ್ ನೋಡಿ. ಇಲ್ಲಿ ಬಿಟ್ರೇ ಫುಲ್ ಕಂಪ್ಲೀಟಾಗಿ ಬಿಟ್ಟು ಕಂಪ್ಲೀಟಾಗಿ ಎತ್ತಬೇಕು. ಎಸ್, ಅಪ್ಪಮ್ಮ. ನೋ ಅಮ್ಮ, ಎತ್ತು, ಆಗುತ್ತೆ ಆಗುತ್ತೆ ಅಮ್ಮ, ಆಗುತ್ತೆ. ಲಾಸ್ಟ್ 10 ಮಾಡು, ಬೇಗ ಬೇಗ. 10 10 ಮಾಡು. ಆಯ್ತಮ್ಮ, ಒಂದು 8 ಮಾಡು. ಆಯ್ತು, ಎತ್ತು, 8 ಮಾಡು, 8 ಮಾಡ್ತೀವಿ, ಮಾಡು ಮಾಡು, ಬೇಗ ಬೇಗ ಆಗುತ್ತೆ.
10
ಹಾಂ, 10 ಮಾಡು. ಆಯ್ತಮ್ಮ, ಆಯಿತು ಮಾಡು. ಗುಡ್ ಗುಡ್, ಎತ್ತು. ಎಸ್, ಇನ್ನು ಸ್ವಲ್ಪ ಬಿಡ್ಬೇಕು ಕೆಳಗಡೆ. ಇವಾಗ ತಾನೇ ಹೇಳಿದೆ ಕುಸುಮ, ಕೆಳಗೆ ಬಿಡ್ಬೇಕು ಒಂಚೂರು. ಪರವಾಗಿಲ್ಲ, ಕಮ್ಮಿನೇ ಮಾಡು, ಕೆಳಗೆ ಬಿಟ್ಟರು ಮಾಡು. ಎತ್ತು, ಎಸ್, ಎತ್ತು ಪ್ಲೀಸ್ ಅಮ್ಮ. ಲಾಸ್ಟ್ 5 ಮಾಡು, 5 ಮಾಡು, ಆಗುತ್ತೆ. ನೀನು ಪಾಸಿಟಿವ್ ಆಗಿರಿ, ಏನೂ ಅಳಬಾರ್ದು ಬಂಗಾರ, ಆರಾಮಾಗಿ ಮಾಡಬೇಕು. ಲಾಸ್ಟ್ 4, ಸ್ವಲ್ಪ ಕೆಳಗೆ. ಹಾಂ, last 3, last 2, last 1, last 1, last 1. ಆಗೋಯ್ತು, ಆಗುತ್ತಮ್ಮ, ಆರಾಮಾಗಿರು. ಲಾಸ್ಟ್ 1 ಮಾಡು.
ಗುಡ್. ಆಯಿತು, ಸಾಕ್ಬಿಡು ಸಾಕ್ಬಿಡು, ಆಯಿತು. ಗುಡ್. ಅಳ್ತಿದ್ಯಾ? ಅಳ್ತಾಳೆ ನೋಡಿ, ಅಳಬಾರ್ದಮ್ಮ ನೀನು. ಅಷ್ಟೇ, ಸ್ಲೋ ಸ್ಲೋ. ಹಾಂ, 2 3, ಸ್ವಲ್ಪ ಕೈ ಮೇಲೆ. 3, ಹಾಂ, 4, ಗುಡ್. 5 6, ಇನ್ನು ಸ್ವಲ್ಪ ಹಿಂದೆ. 6, ಗುಡ್. 7, ಕೈ ಮೇಲೇನೆ. 8 ಆಗುತ್ತಮ್ಮ. 8 9 10 11, ಲಾಸ್ಟ್ 3 ಆಗುತ್ತೆ. ಗುಡ್. ಲಾಸ್ಟ್ 2 ಆಯ್ತಮ್ಮ. ಗುಡ್. ಲಾಸ್ಟ್ 1. ಹ್ಞೂ, ಸಾಕು ಬಿಡಮ್ಮ, ಆಯ್ತು. ಹ್ಞೂ, ಅಳ್ತಿದ್ಯಾ?
ಶಾರಿ.
ಹ್ಞೂ, ಅಳ್ತಾವಳೆ, ನಗ್ತಾವಳೆ. ಹಾಂ, ಯಾಕಮ್ಮ ಅಳ್ತಿದ್ದಿ? ನಗ್ತಾ ಇರ್ಬೇಕು ನೀನು. ಹ್ಞೂ, ಅಳ್ಬಾರ್ದು, ಬಿ ಪಾಸಿಟಿವ್ ಆಗಿರುತ್ತೆ. ಎಸ್, ಹೌದು, ಜೋಶ್ ಹೌದು ಅಂತೀಯ ನಾನು ಅನ್ನಲ್ಲ. ಯಾಕೆ ಯಾಕನ್ನಲ್ಲಮ್ಮ? ಕಷ್ಟ ಆಗ್ತಿದ್ಯಾ?
ಅಲ್ಲಪ್ಪ, ಸುಮ್ಮನೆ ಆಡ್ತೀನಿ.
ಮತ್ತೆ ಅದು ನೀನು ಮೋಟಿವೇಶನ್ ನೀನು ಇನ್ನೊಬ್ರಿಗೆ ಅಂತೀನಿ, ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ ಬಂಗಾರ? ಹಾಂ, ಏನು ಹೇಳ್ತಿ ಹೇಳು? ಹಾಂ, ಏನು ಹೇಳ್ತಿ ಹೇಳು?
ಒಂದೊಂದು ಸಾರಿ ಒಂಥರ.
ಆದ್ರೆ ಏನು ಮಾಡಬೇಕು? ಎತ್ತು ಬರಬೇಕು, ಚಾಲೆಂಜ್, ಹೌದು ತಾನೆ? ಈ ಥರ ತುಂಬ ಕಷ್ಟ ನೋಡಿ. ಈ ಓನಾಗಿ ಎದ್ದೇಳೋದು ತುಂಬ ಕಷ್ಟ ಅವ್ರಿಗೆ. ಯಾರಾದರೂ ಕರ್ಕೊಂಡು ಎಬ್ಸಿ ಸ್ವಲ್ಪ ಹಿಂಸೆ ಮಾಡಿ ಕರ್ಕೊಂಬಂದರೆ ಅವಾಗ ನೋಡಿ ತುಂಬ ಜನದ ಹಂಗೆ ನೋಡಿ. ಜಿಮ್ಗಳದ್ದು ಏನಂದರೆ ಸೆಲ್ಫ್ ಮೋಟಿವೇಶನ್ ತುಂಬ ಇಂಪಾರ್ಟೆಂಟು, ಅವ್ರಿಗೆ ಬರಬೇಕು ಅದು. ತುಂಬ ಜನಕ್ಕೆ ಆಗೋದೇ ಇಲ್ಲ. ಏನಕ್ಕಾಗಲ್ಲ ಅಂದರೆ ಅವ್ರಿಗಿದೆ ಈ ಥರ ರೀಸನ್ನು, ಬಾಡಿ ಪೇನು. ಸ್ವಲ್ಪ ಒಂದು ಸತಿ ಏನಾದ್ರು ಡೈವರ್ಟ್ ಆಯ್ತು ಅಂದ್ಕೊಳ್ಳಿ, ತುಂಬ ಕಷ್ಟ ಮತ್ತೆ ಬ್ಯಾಕ್ ಬರೋಕ್ಕೆ.
ನಾ ಎದ್ದೇಳ್ತೀನಿ ಯಾವಾಗ.
ತುಂಬ ಜನ ನೋಡಿ, ಎಷ್ಟು ಪರ್ಸೆಂಟ್ ಇಡೀ ಇಂಡಿಯಾದಲ್ಲೇ ಒಂದು 150 ಕೋಟಿ ಅಂದರೂ ಒಂದು 2% ಜನನ, ಒಂದು 5% ಮ್ಯಾಕ್ಸ್ ಎಕ್ಸಸೈಸ್ ಮಾಡೋರು ನೋಡಿ. ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಕೆಲಸ ಗಿಲ್ಸ ಅದು. ಮತ್ತು ಜಿಮ್ಗೆ ಫಿಟ್ನೆಸ್ಗಂತ ತುಂಬ ಜನ ಕಮ್ಮಿ. ಈ ಥರ ಫಿಟ್ನೆಸ್ ಆಗಿ ಆರೋಗ್ಯವಾಗಿ ತುಂಬ ಜನ ನೋಡಿ. ಅದಕ್ಕೇ ಹಾಸ್ಪಿಟ್ಲು ಅದು ಇದು ತುಂಬ ಉಟ್ಕೊಂಡ್ಬಿಟ್ಟಿದ್ದಾವೆ. ಆರೋಗ್ಯಕ್ಕೆ ಹೋಗ್ಬಿಟ್ಟು ನೋಡಿ, ಅದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಆಯ್ತು, ಅಲ್ಲೆಲ್ಲ ಖರ್ಚು ಮಾಡ್ಕೊತಾರೆ. ಈ ಥರ ಇನ್ವೆಸ್ಟ್ ಥರ ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಆರೋಗ್ಯವಾಗಿ ಇಟ್ಕೊಳ್ಳಿ, ದೇಹನ ಇಟ್ಕೊಂಬಿಟ್ರೆ, ಒಳ್ಳೆಯ ಫುಡ್ ತಿಂದ್ಬಿಟ್ಟು ಎಕ್ಸಸೈಸ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತೀರ. ಓಕೆ, ಬಾ ಅಮ್ಮ ನೆಕ್ಸ್ಟ್. ಶೋಲ್ಡ್ರ್ ಹಿಂದೆ ಇರಬೇಕು. 2, ಹಾಂ ಹಂಗೆ. 3, ಎತ್ತ ಮೇಲೆ. 4, ಏನಾಯಿತು? 5, ಎತ್ತಬೇಕು ಕಾಫ್ ಮೇಲೆ. 6 7, ಏನಾಯ್ತಮ್ಮ? 8, ಗುಡ್. ಮ್ಯಾಕ್ಸಿಮಮ್ ಕಾಫ್ ರೈಸ್ ಮಾಡು. ಏನಾಯ್ತು?
Good. Last 5, 4. Shoulder ಕೂಡ ಹಂಗೆ ಹಿಂದೆನೇ ಇರಬೇಕಮ್ಮ, ಹಿಂದೆ. ಹಾಂ, ಲಾಸ್ಟ್ 3 ಆಯಿತು. Last 2, last 1. Good. Calf ಇಳಿಸ್ಬಿಟ್ಟು ಬರೀ 5 ಹಂಗೆ ಮೇಡಮ್. ಆಗುತ್ತಾ? ಆಗುತ್ತಾ? ಟ್ರೈ ಅಪ್ ಆಯಿತು. ಹಾಂ, ಲಾಸ್ಟ್ 4, ಲಾಸ್ಟ್ 3, ಸ್ವಲ್ಪ ಹಿಂದೆ. Last 3, last 2, last 1. Good, super Kusuma. ಅಮ್ಮ ಏನು ಮಾಡ್ತಾ ಇದೀಯಾ ನೀನು? ಹಾಂ ಹಾಂ, ಏನು ಮಾಡ್ತಾ ಇದೀಯಾ?
ಏನಿಲ್ಲ.
ಆರಾಮಾಗಿದೆಯಾ?
ಹ್ಞೂ.
ಹ್ಞೂ ಬಾ, ಆರಾಮಾಗಿರ್ಬೇಕು ಕುಶಮಾರಿ ನೀನು. ಹಾಂ ಬಾ ಇಲ್ಲಿ, ಬಾ ಇಲ್ಲಿ, ನೆಕ್ಸ್ಟ್ ಹೇಳ್ಕೊಡ್ತೀನಿ ಬಾ.
ಇದೇನಾ?
ಇದೇನು ಹೇಳು, ನೀನೇ ಹೇಳು. ಕೊಳ್ಳಿ ಪುಲಪ್ ಮಾಡಿ ನೋಡೋಣ. ಹಿಂಗೆ ನೇತಾಡೋದ್ರಾಗ ಹಿಡ್ಕೊಂಡು ಕೆಳಗೆ ಬಿಡು. ಹಾಂ, ಹಿಡ್ಕೊ ಕೈ, ಹೇರಲ್ಲಿ ಇಟ್ಕೊಳ್ಳೋಣ ಕೈ ಹಿಡ್ಕೊ, ಬರೀ ಹೇರಲ್ಲಿ ಇಟ್ಕೊ, ಕಾಲು ಕಾಲು ಇಟ್ಕೊ, ಕೈಯಲ್ಲೇ ಇರಲಿ, ಸಾರಿ, ಕಾಲು ಕೈ ಇಟ್ಕೊ ಅಲ್ಲಿ. ಹಾಂ, ಕಾಲು ಎತ್ತು ನೋಡೋಣ, ಎತ್ತ. ಹಾಂ, ಹಂಗೆ ಹಿಡ್ಕೊ, ಜಸ್ಟ್ ಹಿಡ್ಕೊ, ಅಲ್ಲೇ ಹಿಡ್ಕೊ. 10 ಸೆಕೆಂಡ್ ಟ್ರೈ ಮಾಡಿ ನೋಡೋಣ. ಹಿಡ್ಕೊ, ಜಸ್ಟ್ ಹೋಲ್ಡ್ ಮಾಡು, ಮಾಡ ಡಮ್ಮಿ.
ಸುಮ್ಮನೆ ಬಂದಪ್ಪ ಇಲ್ಲಿ ನಾನು.
ಹ್ಞೂ ಮಾಡಿ, ಏನಾಗಲ್ಲ, ಮಾಡು ಮಾಡು, ಹಿಡ್ಕೋ, ಆಯ್ತು, ಆಗುತ್ತೆ. 10 ಸೆಕೆಂಡ್ ಟ್ರೈ ಮಾಡು. ಹಾಂ,
ಕೈ ಬ್ಯಾನಾತು.
ಅದೇ ಸ್ಟ್ರೆಂತ್ ಆಗುತ್ತೆ, ಹಿಡ್ಕೊ, ಟ್ರೈ ಮಾಡು, ಆಗುತ್ತೆ, ಟ್ರೈ ಮಾಡು, ಮಾಡಮ್ಮ, ಗುಡ್, ಆಗುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡೋಣ ಹ್ಯಾಂಗೆ ಹಿಂಗೆ. ಈ ಥರ ಹೋಲ್ಡ್ ಮಾಡೋಕ್ಕೆ 1 ಮಿನಿಟ್ ತುಂಬ ಕಷ್ಟ ನೋಡಿ. 1 ಮಿನಿಟ್ 20 ದಪ್ಪ ಇಂತ ಸ್ಟ್ರೆಂತ್ ಇರಬೇಕು, ಆಗುತ್ತೆ, ಮಾಡಿ ಟ್ರೈ ಮಾಡು.
ದಪ್ಪ ಇದ್ದೀನಲ್ಲ,
ಡೆಕತ್ನಾಲ್ ಇದ್ರಲ್ಲಿ ನೋಡಿಲ್ಲ ನೀನು, ಒಂಡ್ರಲಾದಲ್ಲಿ ಇಟ್ಟಿರ್ತಾನೆ 120 ಸೆಕೆಂಡ್, 120 ಸೆಕೆಂಡ್.
ಕೈ ಬ್ಯಾನಾಕತ್. ಹ್ಞೂ.
ನಮ್ಮ ಕ್ಲೈಂಟು US ಅಲ್ಲಿ ಹೋಗ್ಬಿಟ್ಟು 120 ಸೆಕೆಂಡ್ ಹಿಡ್ಕೊಂಬಿಟ್ಟ ಅಮ್ಮ. ವಿಡಿಯೋ ಕಳಿಸಿದೆ, ಎಷ್ಟು ಖುಷಿ ಆಯ್ತು ಗೊತ್ತಾ? ಟ್ರೈ ಮಾಡ್ತೀಯಾ? ಮಾಡು.
ಕೈ ಬ್ಯಾನಾಕತ್ತ.
ಓಕೆ, ಬೇಡ ಬಾ, ನೆಕ್ಸ್ಟ್ ಬಾಯ್. ಹ್ಞೂ, ಯಾಕೆ ಅಳ್ತಿದ್ದೆ ಮತ್ತೆ? ಹಾಂ ಹೇಳಿ, ಯಾಕೆ ಅಳ್ತಿದ್ದಿ? ಹಾಂ, ಸೈಕಲ್ ಮಾಡ್ತೀಯಾ?
ಹ್ಞೂ ಹ್ಞೂ
ಸೈಕಲ್ ಮಾಡ್ತೀಯಾ? ಎಕ್ಸಸೈಸ್ ಮಾಡಲ್ವಾ?
ಮಾಡ್ತೀನಿ.
ಬೇಗ ರಿಪೀಟ್ ಮಾಡಬೇಕೆಲ್ಲ ಇವಾಗ ನೀನು. ಹ್ಞೂ, ರಿಪೀಟ್ ಮಾಡ್ತೀಯಾ?
ಹ್ಞೂ ಹ್ಞೂ ದಪ್ಪ ದಪ್ಪ.
ಸ್ಕ್ವಾಟು. ಹ್ಞೂ, ಗುಡ್. ಹುಚ್ಚಿದ್ದಿ ನೀನು, ಹುಚ್ಚಿದ್ದಿ ತಾನೇ? ಹುಚ್ಚಿದ್ದಿದೆ ಇಲ್ವಾ? ಹುಚ್ಚಿನ ಶಾಣೆ ಇದೀಯ ನೀನು?
ಹುಚ್ಚಿದ್ದೀನಿ ಹುಚ್ಚಿದ್ದೀನಿ.
ಶಾಣಕ್ಕಿಲ್ಲೇನ್ರಿ ನೀನು? ಬಾ,
ಇಲ್ರಿ.
ಎದ್ದೇಳು, ಜಲ್ದಿ ಜಲ್ದಿ ಮಾಡು ಬಾ.
ನಾವು ನಾಯಿ.
I biscuit ಇವಳು ಅಷ್ಟು ನೋಡಿ, ನಮ್ಮ ಮನೆ ಹತ್ರ ಒಂದು ನಾಯಿ ಇದೆ, ಬಿಸ್ಕೆಟ್ ಹಾಕಿ ನನಗೊಂದು ಎರಡು ಕೊಡು ಖುಷಮ್ಮ ಅಂತ. ಬಾ ಬೇಗ. ನೆಕ್ಸ್ಟ್ ಏನು ಮಾಡಿದ್ಯಾ?
ಎಷ್ಟು ಮಾಡಿಸ್ಬೇಕು ನೀವು?
ಮಾಡಬೇಕು ಬಂಗಾರ ನೀನು.
ಇದು ಆಗೋದಿಲ್ಲ.
ಆಗುತ್ತಮ್ಮ, ನಿಧಾನ, ಸ್ವಲ್ಪ ಸ್ವಲ್ಪನೇ ಮಾಡು, ಮಾಡಬೇಡ, ಆಗತ್ತೆ? ಆಗೋಯ್ತಲ್ಲ ಖುಷಿ, ಕೂತ್ಕೋ ಬೇಗ, ಟಕ್ ಅಂತ ಕೂತ್ಕೋ, ಮಾಡಬೇಕು.
6:10.
ಹ್ಞೂ ಆಯಿತು, ಬೇಗ ಮಾಡು. ಎಷ್ಟೊತ್ತಿಗೆ ಬಂದೀಯಾ?
5.
5 ಗಂಟೆ ಬಂತು.
ಆಯಿತು ನೋಡಿ, ಟೈಮ್ ಮುಗಿಯುತ್ತೆ ಬಂತು. ಎಷ್ಟಾಗಿದೆ ಇವಾಗ ಟೈಮು?
ಶ್ರೀ ಗಣೇಶಾಯ.
ನೋಡಿ, ಬೇಗ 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 ಮುಗೀತು, ಬೇಗ ಬಾ.
ಚಟ್ ಅಂತ ಒಂದು ಕಾಲು.
ಮಾಡಿ ಮಾಡಿ, ಬೇಗ ಬೇಗ ಶಿಫ್ಟ್ ಮಾಡಿ ಬೇಗ. ಗುಡ್, ಆಗುತ್ತೆ.
ಇದು ನನ್ನ ಸೈಜಿಗೆ ದೊಡ್ಡದಾದ ಅದಕ್ಕೆ.
ಏನಿಲ್ಲ, ಕರೆಕ್ಟಾಗಿದೆ. ಅಪ್ ಎತ್ತು ಬೇಗ. ಗುಡ್, ಎತ್ತು ಮೇಲೆ.
ಈ ಥರ ಮಾಡ್ತೀನಿ ನಾನು.
ಮಾಡು.
ಎಷ್ಟು ಮಾಡ್ಬೇಕು?
15 ಮಾಡಿ ಸಾಕು. ಕೆಳಗೆ ಬಿಟ್ಟು ಮಾಡ್ಬೇಕು ನೀನು.
ಎಷ್ಟು ಕಷ್ಟ ಆದ್ರೂ ಬಿಡ.
ಹಾಂ, ಆಯ್ತು, ಇವಾಗ ಅಳ್ತೀನಿ ನೋಡಿ, ಬಿಡಬಾರ್ದು. 3 ಕೆಳಗೆ ಬಿಡಬೇಕು.
ನನಗೆ ಅಳಿಸ್ತಿದ್ದೆ ನೀನು.
3 ಕೆಳಗೆ ಬಿಡು, ಕೆಳಗೆ ಬಿಡು ನೀನು. 3 ಡೌ ಮಾಡ್ತಿದ್ಯಾ ನೀನು, ಕೆಳಗೆ ಬಿಡು. 4 ಕೆಳಗೆ ಬಿಡ ಎಡುಮಿ. ಎಸ್. 5. 6. 7 ಆಯಿತು, 7 ಬಿಡಬೇಡ. 8 8 9 10. Last 4 down. Last 3, last 2. Good Kusamma. Last 1. Super ಕುಸೆ. ಹಿಂಗೆ ನೋಡಿ, ಇದು ಚಾಲೆಂಜು. ಅವಳು ಹೇಳಿದ್ರು 15 ಮಾಡೇ ಮಾಡ್ತೀನಿ ನೋಡಿ ಈ ಸರ್ತಿ ಅಂದಳು.
ಅದೇ ಅಳಿಸ್ತಾಳೆ ಯಾವಾಗಲೂ.
ಅದೇ ಮಾಡಬೇಕು, ಅದೇ ಸ್ಟ್ರೆಂತ್ ಆಗಬೇಕು.
ನಾನು ಹಿಂಗೆಲ್ಲ ಆಯ್ತೇನೋ ಒಂಥರ ಆಯ್ತು.
ಅವನು ಹೋಗಲ್ಲಮ್ಮ, ಆಯ್ತು ಅವಳು ತಮ್ಮ.
ಮತ್ತೆ ಮತ್ತೆ ಮಾಡಿಸ್ತೀನಿ, 2 ಸೆಟ್ ಆಯ್ತು ಇವಾಗ.
2 ಸೆಟ್ ಆಯಿತು, ಇದೊಂದಿದೆ, ಅದೊಂದು ವಿ ಒಂದು ಮಾಡ್ಬಿಡು, 3 ಆಗುತ್ತೆ. ಯಾಕೆ ಆಗುತ್ತೆ? ಆಯ್ತು ಅಷ್ಟೇ, ಆಗಲ್ವಾ?
ನಾ ಗುಡ್ಡ ಹತ್ತಲ್ಲ.
ಆಯ್ತಮ್ಮ, ಆಯ್ತು, ಹತ್ತು ಬೇಡ. Breathe normal, breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮತ್ತು ಸ್ಟ್ರೈಟಾಗಿ ನಿಂತ್ಕೊಂಬ. ಅಂತೂ ಇಂತೂ ನೋಡಿ ಅಳ್ತಾ ಇದ್ದಿಲ್ಲ ಅವಾಗಲೇ, ಇವಾಗೆಲ್ಲ ಸ್ವಲ್ಪ ಸರಿ ಹೋಗಿದ್ದಾಳೆ, ಮತ್ತೆ ಮಾಡಿಸ್ತಾ ಇದ್ದೀನಿ ಹಾಗೆ. ತುಂಬ ಜನಕ್ಕೆ ಇದೇ ಥರ ಕಷ್ಟ ನೋಡಿ, ಅದು ಮೈಂಡ್ ಡೈವರ್ಟ್ ಆಗ್ತಾ ಇರುತ್ತೆ. ಆದಷ್ಟು ಪುಷ್ ಮಾಡಿ, ದಯವಿಟ್ಟು ಬಿಡೋಕೆ ಹೋಗ್ಬಿಡಿ. ಎಕ್ಸಸೈಸ್ ಮಾಡಿ, ಏನೇ ಆಗಲಿ. ನೀವು ವೀಕ್ಲಿ 3-4 ಡೇಸ್ ಆದರೂ ಟ್ರೈ ಮಾಡಿ. ನಾನು ಅವಳಿಗೆ ಮಂಡೇ ಟು ಸ್ಯಾಟರ್ಡೇವರೆಗೂ ಕರ್ಕೊಂಬರ್ತೀನಿ, ಸಂಡೇ ಸ್ವಲ್ಪ ಬ್ರೇಕ್ ಕೊಡ್ತೀನಿ ಅವಳಿಗೆ, ತುಂಬ ಕಷ್ಟ ಆಗುತ್ತೆ. ಇವತ್ತು ಜಾಸ್ತಿ ಆಗಿತ್ತಂದರೆ ಬಿಟ್ಬಿಡ್ತಾ ಇದ್ದೇವೆ ಸ್ವಲ್ಪ, ಅವಳಿಗೆ ತುಂಬ ಕಷ್ಟ ಆಗಿತ್ತಲ್ಲ. ನಗ್ತಿದ್ಯಾ ಮಾಡು, ನಗ್ತಾಳೆ ನೋಡಿ ಡುಮ್ಮಿ. ಮಾಡು, ಆಯಿತು, ಲಾಸ್ಟ್ 5 ಮಾಡು. ಅಪ್ಪೋ 5 ಅಂದ್ಬಿಟ್ಟಿಯ, ಮಾಡ್ತೀಯಾ? Good, last 3. Thanks friends, videos upload ಮಾಡ್ತೀನಿ. ಆಯ್ತಮ್ಮ, ಆಯಿತು, ಸಾಕು ಇವತ್ತು, ಓಕೆನಾ? ರಿಪೀಟ್ ಮಾಡೋಣ.